ಸಾಮೆ ಸಜ್ಜೆಗೆಲ್ಲ. ಇದು ನಾವು ತಿನ್ನೋದ್ರಿಂದ ನಮ್ಮ ಆರೋಗ್ಯ ಜಾಸ್ತಿ ಆಗೋದಲ್ದಲೆ ನಾವು ಇನ್ನೂ ಉಳಿದಿದ್ ಬೇಕಾದ್ರೆ ಮಾರ್ಬೋದು. ಮಾರು ಅಂತಂದಾಗ ನೀವು ಅನ್ಬೋದು ಬೆಳೆಯೋದು ಹೇಗಪ್ಪ, ನೀವು ರಾಗಿ ಬೆಳೆ ಹೆಂಗ್ ಬೆಳಿತೀರಿ ಸೇಮ್ ಇದು ಹಂಗೇನೆ ಬಿಟ್ಟರೆ ಬೇರೆ ಥರದ್ದು ವಿಶೇಷತೆ ಏನಿಲ್ಲ. ಉದಾಹರಣೆಗೆ ಏನಪ್ಪ ಅಂದ್ರೆ ನೀವು ಗೆಣೆ ನಾಟಿನಾಗ ಮಾಡ್ಬೋದು, ಇಲ್ಲ ಅಂತಂತಂದ್ರೆ ನಾಟಿನಾಗ ಮಾಡ್ಬೋದು, ಇಲ್ಲ ತೊಳೆತನಾಗ ಮಾಡ್ಬೋದು. ಇದೇನಪ್ಪ ಅಂತಂದ್ರೆ ಎರಡು ಇಂಚ್ ಒಳಗಡೆ ಅಷ್ಟೇ ಮಾಡಬೇಕು. ತೀರಾ ಜಾಸ್ತಿ ನೀವು ಪಟ ಹೊಡೆದ್ಬಿಟ್ಟು ಅದರೊಳಗಡೆ ಮುಚ್ಚಂಗಿಲ್ಲ. ಯಾಕೆಂತಂದ್ರೆ ತೀರಾ ಏರ್ ಹಾಕೊಂಡ್ರೆ ಮಣ್ಣು ಬರಲ್ಲ. ಅಷ್ಟು ಬಿಟ್ಟರೆ ಇನ್ನೇನು ವಿಶೇಷತೆ ಇಲ್ಲ. ಇದಕ್ಕೆ ವಿಶೇಷವಾಗಿ ಏನಪ್ಪ ಅಂತಂದ್ರೆ ಕಡಿಮೆ ನೀರು ಸಾಕು, ಕಡಿಮೆ ನಿಮಗೆ ಮಾಮೂಲಿ ಕಾಯಿಲೆಗಳು ಯಾವುದು ಬರೋದಿಲ್ಲ. ವಿಶೇಷವಾಗಿ ಇದಕ್ಕೆ ಈ ಅದರಲ್ಲಿ ಬಂದಂಥ ಹುಲ್ಲು ನಿಮ್ಮ ದನಗಳಲ್ಲಿ ಹಾಕೋದ್ರಿಂದ ರಾಗಿ ಕಡ್ಡಿ ಹೆಂಗಿದೆ ಇದು ಹಂಗೆ ಬರುತ್ತೆ. ರಿಚ್ ಇನ್ ಪ್ರೋಟೀನು, ಕ್ಯಾಲ್ಸಿಯಂ ಜಾಸ್ತಿ ಇರೋದ್ರಿಂದ ನಿಮ್ಮ ಹಾಲಿನ ಡೈರಿ ಡಿಗ್ರಿ ಚೆನ್ನಾಗಿ ಬರುತ್ತೆ, ಲ್ಯಾಕ್ಟೋಮೀಟರ್ ಚೆನ್ನಾಗಿ ಬರುತ್ತೆ, ಈ ಫ್ಯಾಟ್ ಚೆನ್ನಾಗಿ ಬರುತ್ತೆ. ನೀವು ಅನ್ಬೋದು ಸೊ ಹುಲ್ಲು, ಆ ಹುಲ್ಲಿನಲ್ಲೇ ಪೋಷಕಾಂಶ ಚೆನ್ನಾಗಿದೆ, ಹಂಗಾಗಿ ನೀವು ಭತ್ತದ ಶಕ್ತಿ ಹಾಕೋದ್ಕಿಂತ ಇದು ಒಂದು ಇಷ್ಟ ಆಗೋದು ಸಾಕು, ಒಳ್ಳೆ ಜೀರ್ಣಕ್ರಿಯೆನೂ ಆಗುತ್ತೆ, ದನಗಳಲ್ಲಿ ಹಾಲು ಜಾಸ್ತಿ ಆಗುತ್ತೆ. ಈ ನೀವು ಇದನ್ನ ಬೆಳೆಯೋದ್ರಿಂದ ಏನಾಗುತ್ತೆ ಅಂದ್ರೆ ರಾಗಿ ಏನ್ ಬೆಳಿತೀರಿ ಇದು ಅದೇ ತರ ಇಳುವರಿ ಬರುತ್ತೆ. ಇದು ಅಷ್ಟೇ ಎಕರೆಗೆ ನಮಗೆ ನಾಲ್ಕರಿಂದ ಆರು ಕೆ ಜಿ ಆದ್ರೆ ಸಾಕು. ಇದಕ್ಕೆ ಮೂರು ಪಟ್ಟು ಮಣ್ಣು ಇಲ್ಲ ಎರೆ ಗೊಬ್ಬರ ಇಲ್ಲ ಅಂತ ಹೇಳಿದ್ರೆ ಗೊಬ್ಬರ ಬೆರೆಸ್ಕೊಂಡು ನೀವು ಬಿಡ್ಬೇಕು. ಯಾಕೆ ಅಂತಂದ್ರೆ ಧಾನ್ಯ ಚಿಕ್ಕದಿರೋದ್ರಿಂದ ನಾವು ಬರೀ ಅದನ್ನೇ ತಗೊಂಡು ಬಿಡಕ್ ಹೋದ್ರೆ ದಟ್ಟ ಆಗುತ್ತೆ, ತೆಳ್ಳಗ್ ಬಂದಷ್ಟು ಚೆನ್ನಾಗಿ ಬರುತ್ತೆ. ಈಗಾಗಲೇ ನೀವು ನೋಡ್ಬೇಕು ಅಂದ್ರೆ ಉಳುವಾಗಲೇ ಈಗಾಗಲೇ ಒಂದು ಹತ್ತು ಹದಿನೈದು ಎಕರೆ ಈಗಾಗಲೇ ಮಾಡಿದ್ದಾರೆ ಜೋಳ ಕಿತ್ಕೊಂಡು ಬೇಕಾದ್ರೆ ನೋಡ್ಬೋದು. ಇನ್ನೂ ಒಂದು ಮೂವತ್ತು ಎಕರೆ ಮಾಡ್ತಾರೆ. ಈಗ ಮಳೆ ಹೋಗಿರೋದ್ರಿಂದ ಈಗೆಲ್ಲ ಪೂರ್ತಿ ಎಲ್ಲ ಬಿತ್ತನೆ ಮಾಡಕ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈಗ ನೀವು ಅನ್ಬೋದು ಸರ್ ಇದು ಬೆಳೆಯೋದ ನಾವು ರಾಗಿ ಬೆಳೆದಂಗೆ ಬೆಳಿತೀವಲ್ಲ ಅಂತ. ರಾಗಿ ಬೆಳೆದಂಗೆ ಬೆಳಿಬೋದು. ಮಾಮೂಲಿ ರಾಗಿಗೂ ಎರಡು ಮೂರು ಕುಂಟೆ ಮಾಡ್ತೀರಿ, ಉಜರಿ ಕುಂಟೆ ಮಾಮೂಲಿ ಎರಡಲ್ಲಿನ ಕುಂಟೆ, ಇದು ಅಷ್ಟೇ ಎರಡು ಉಜರಿ ಕುಂಟೆ ಮಾಡ್ಕೊಂಡ್ರೆ ಸಾಕು. ಇದಕ್ಕೆ ವಿಶೇಷವಾದ ಬೇಸಾಯ ಆಗಲಿ ವಿಶೇಷವಾದ ಏನಿಲ್ಲ. ಅದು ನೂರು ನೂರ ಹತ್ತು ದಿನಕ್ಕೆ ಬರೋದು, ಇದು ನೂರು ನೂರ ಹತ್ತು ದಿನಕ್ಕೆ ಬರೋದು. ಇದು ಸಿರಿಧಾನ್ಯ, ಅದು ಸಿರಿಧಾನ್ಯನೇ. ರಾಗಿ ನಾವು ಯಥೇಚ್ಛವಾಗಿ ತಿಂತಾ ಇದ್ದೀವಿ, ಹೌದಲ್ವಾ? ಇದನ್ನು ತಿನ್ನೋದಕ್ಕೆ ಏನಪ್ಪ ಅಂತಂದ್ರೆ ಬೆಳೆಯೋದು ಕಮ್ಮಿ, ಸಿಗ್ತಾ ಇಲ್ಲ, ಇದು ತಿನ್ನೋದು ಬಿಟ್ಟಿದ್ದೀವಿ ಅಷ್ಟೇ. ಇದು ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಹಾಸ್ಪಿಟ್ಲ್ ಇರ್ಬೋದು, ಮೆಡಿಕಲ್ ಶಾಪ್ ಇರ್ಬೋದು, ಕಮ್ಮಿ ಇರ್ತಿತ್ತು. ಈಗ ನಾವು ಅದನ್ನ ಅದೊಂದು ಬಿಟ್ಟಿರೋದ್ರಿಂದ, ಈ ಸಿರಿಧಾನ್ಯಗಳು ಬಿಟ್ಟು ಬರೀ ಅಕ್ಕಿ ಮೇಲೆ ನಾವು ಅವಲಂಬಿತ ಆಗಿರೋದ್ರಿಂದ ನಮಗೆ ಸಿಕ್ಕಾಬಟ್ಟೆ ಕಾಯಿಲೆಗಳಿರ್ಬೋದು, ಪ್ರಾಬ್ಲಮ್ ಇರ್ಬೋದು, ನಮಗೆ ಆದಾಯ ಇರ್ಬೋದು ಕಮ್ಮಿ ಆಗಿದೆ. ಈ ರಾಗಿ ನಿಮ್ಗೆ ಹೆಂಗಪ್ಪ ಅಂತಂತಂದ್ರೆ ಎಂಟರಿಂದ ಹತ್ತು ಕ್ವಿಂಟಲ್ ಇದು ಬರುತ್ತೆ, ಇದು ಎಂಟರಿಂದ ಹತ್ತು ಕ್ವಿಂಟಲ್ ಬರುತ್ತೆ. ಇದು ರಾಗಿ ನೀವು ಮಾಡ್ಕೊಂಡಾಗ ಸೀಸನ್ ಅಲ್ಲಿ ಇಪ್ಪತ್ತೈದು ಮೂವತ್ತು ರೂಪಾಯಿ, ಹೌದಾ? ಅದ್ರ ಮೇಲೆ ಇನ್ನು ಇಲ್ಲಿಂದ ನಿಮ್ಗೆ ತಗೊಂಡು ಹೋಗೋದಿಲ್ಲ. ಇದು ಹಂಗಲ್ಲ, ಇದು ಡಬಲ್ ರೇಟ್ ಇರುತ್ತೆ. ಯಾವುದು? ಈ ಸಿರಿಧಾನ್ಯ. ಈ ಸಿರಿಧಾನ್ಯ ಈಗಾಗಲೇ ನಾವೇನ್ ಮಾಡಿದೀವಿ ಅಂತಂದ್ರೆ ಒಂದೊಂದು ಸಾವಿರ ಜನದ್ದು ಗುಂಪುಗಳನ್ನ ಮಾಡಿದೀವಿ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಮೂರು ಕಡೆ ಗುಂಪಿದೆ. ಒಂದು ಚಿಕ್ಕನಾಯಕಹಳ್ಳಿ ಇರ್ಬೋದು, ಒಂದು ಕೊಪ್ಪಳ ಇರ್ಬೋದು, ಇನ್ನೊಂದು ನಮ್ಮ ಧಾರವಾಡ ಇರ್ಬೋದು. ಈ ಮೂರು ಕಡೆ ಒಂದೊಂದು ಸಾವಿರ ಜನದ್ದು ರೈತರದ್ದು ಗುಂಪಿದೆ. ಬಿಡ್ರಿ ಬಿಡ್ರಿ, ಆಮೇಲೆ ಮಾತಾಡ್ರಿ.
ಒಂದೊಂದು ಸಾವಿರ ಜನದ ಗುಂಪಲ್ಲಿ ಏನಪ್ಪಾ ಅಂತಂದ್ರೆ ಎಫ್ ಪಿ ಸಿ ಅಂತ ಮಾಡಿದೀವಿ, ಫಾರ್ಮರ್ಸ್ ಪ್ರೊಡ್ಯೂಸರ್ ಕಂಪ್ನಿ ಅಂತ ಅವ್ರದ್ದು. ಆ ಕಂಪ್ನಿ ಒಳಗಡೆನೆ ಸಾಲ ಬರುತ್ತೆ, ಆ ಕಂಪ್ನಿಯಿಂದಲೇ ನಿಮ್ಗೆ ಬಿತ್ತನೆ ಬೀಜ, ಆ ಕಂಪ್ನಿಯಿಂದನೇ ಗೊಬ್ಬರ, ಆ ಕಂಪ್ನಿಯಿಂದನೇ ನೀವು ಬೆಳೆದಂಥದ್ದು ವಾಪಸ್ ತಗೊಳ್ಳೋಂಥದ್ದು. ಇಲ್ಲಿ ಮಧ್ಯೆ ದಳ್ಳಾಳಿಗಳಿರಲ್ಲ. ದಳ್ಳಾಳಿ ಇಲ್ದಲೇ ಇದ್ದಾಗ ಏನಾಗುತ್ತೆ ಅಂದ್ರೆ ಏನ್ ರೇಟ್ಗೆ ಹೋಗುತ್ತೋ ಅದೇ ರೇಟ್ ನಿಮಗೆ ಸಿಗುತ್ತೆ. ಈಗಾಗಲೇ ನಮ್ಮ ಚಿಕ್ಕನಾಯಕಹಳ್ಳಿಯಿಂದ ಈಗಾಗಲೇ ಬಿತ್ತನೆ ಬೀಜ ಎಲ್ಲ ಕೊಡ್ಸಿದೀವಿ. ಅಲ್ಲೆಲ್ಲ ಇನ್ನೂರೈವತ್ತು ರೂಪಾಯಿ ಇವತ್ತು ಕೆ ಜಿ ಇದೆ. ಇವತ್ತು ನಮ್ಮ ಎಲ್ಲೇ ತಗೊಂಡ್ರು ಕೊರಲೆನಲ್ಲಿ ಇನ್ನೂರೈವತ್ತು ರೂಪಾಯಿ, ನೂರತ್ತು ರೂಪಾಯಿ ಕೆ ಜಿಗೆ ಅವರು ಬಿತ್ತನೆ ಬೀಜ ತಂದಿದ್ದಾರೆ. ಈಗ ಸಬ್ಸಿಡಿಲಿ ಕೊಟ್ಟಿದ್ದಾರೆ ಅವ್ರು ರೈತರು. ಯಾಕೆ ನಮ್ಮ ರೈತರು ನಾವೇ ಬೆಳೆಯಿರಿ, ನಾವೇ ತಗ ಈಗ ತಿರ್ಗಾ ನೀವು ಬೆಳೆದ ಮೇಲೆ ಅವರೇ ತಗೊಳ್ತಾರೆ ವಾಪಸ್ಸು, ಯಾರು ಅದೇ ರೈತರು ತಗೊಳ್ತಾರೆ. ಅಲ್ಲೇನಪ್ಪ ಅಂತಂದ್ರೆ ಒಂದ್ ಸಾವಿರ ಎರಡು ಸಾವಿರ ಕ್ವಿಂಟಾಲ್ಗಳನ್ನ ಹೊರಗಡೆ ಕೊಡ್ತಾ ಇರ್ತಾರೆ ಅವರು. ಹೊರ ರಾಜ್ಯಗಳಿರ್ಬೋದು, ಯಾರು ಕೇಳ್ತಾರೆ ಆ ಕಂಪ್ನಿಯಿಂದ ಕೊಡ್ತಾರೆ. ಕಂಪ್ನಿಯಿಂದ ಅಂತಂದ್ರೆ ಅದಕ್ಕೇನು ಬೇರೆ ಬೇರೆ ಕಂಪ್ನಿ ಅಲ್ಲ, ರೈತರದೇ ಕಂಪ್ನಿ. ಈಗ ನಿಮ್ಮದೊಂದು ಚೆನ್ನಾಂಬಿಕಾ ಅಂತ ಒಂದಿದೆ ನೋಡಿದ್ದೀರಾ ಇಲ್ಲಿ ನಾವು ಮೊಸಳೆ ಹೊಸಳ್ಳಿಲಿ.
ಮುಸ್ಲಿಮ್ಸ್
ಅದೇ ತರದ ಇಲ್ಲಿ ಕಮ್ಮಿ ಜನ ಇದ್ದಾರೆ, ಅದರಲ್ಲಿ ಸಾವಿರ ಜನ ಇದ್ದಾರೆ.
ನಮ್ಮದು ಸಾವಿರ ಜನ ಇದ್ದಾರೆ ಸರ್.
ಇಲ್ಲಿದ್ದಾರಾ? ಹಾ ಹಾ ಇಲ್ಲಿ ಸಾವಿರ ಜನ ಇದ್ದಾರೆ.
ಸಾವಿರ ಜನ.
ಇಲ್ಲಿ ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನಾವು ಒಂದು ಸಾವಿರ ಜನದಲ್ಲಿ ಇಲ್ಲಿ ಎಲ್ಲಾ ತರದ ಬೆಳೆ ಸಿಗುತ್ತೆ. ಅಲ್ಲಿ ಬೆಳೆ ಸಿಕ್ಕಂಥದ್ದು ಒಂದೇ ಬೆಳೆ ಅಂತಂದ್ರೆ ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಿದ ಸಿರಿ ಒಂಬತ್ತು ಧಾನ್ಯಗಳ ಬೆಳೆ ಮಾತ್ರ. ಅದಕ್ಕೆ ಬೇಕಾದಂತ ನಿಮ್ಗೆ ಗೊಬ್ಬರ ಗೋಡು ಇರ್ಬೋದು, ಅದಕ್ಕೆ ಬೇಕಾದ ಸಾಲ ಸೌಲಭ್ಯ ಇರ್ಬೋದು, ಅದಕ್ಕೆ ಬೇಕಾದಂತ ಎಲ್ಲಾ ಮಾಹಿತಿಗಳು ಆ ಕಂಪ್ನಿಯಿಂದ ಸಿಗುತ್ತೆ. ಅದಕ್ಕೆ ನಾವೇನ್ ಮಾಡಿದೀವಿ, ಇಲ್ಲಿ ನಿಮಗೆ ಈಗ ರಾಗಿ ಏನ್ ಬೆಳಿತೀರಿ ಆ ಬೆಳೆಯ ಇದ್ರಲ್ಲಿ ಒಂದು ಸ್ವಲ್ಪ ಇದನ್ನ ಹಾಕೊಳ್ಳಿ. ಈಗ ಒಂದ್ ಎಕರೆ ರಾಗಿ ಬೆಳೆದಾದ್ರೆ ಒಂದು ಇಪ್ಪತ್ತು ಕುಂಟೆಗೆ ಒಂದು ಕೊರಲೆ ಏನಾದ್ರು ಹಾಕೊಳ್ಳಿ, ಇನ್ನು ಇಪ್ಪತ್ತು ಕುಂಟೆಗೆ ನೀವು ರಾಗಿ ಮಾಡ್ಕೊಳ್ಳಿ, ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಸೇಮ್ ಬೇಸಾಯ ಮಾಡಿರ್ತೀರಿ ಎರಡಕ್ಕೂ, ಇದು ಎಷ್ಟು ಆದಾಯ ಬಂತು, ಇದು ಎಷ್ಟು ಆದಾಯ ಬಂತು ಅಂತ ನಿಮ್ಗೆ ತೃಪ್ತಿ ಆದ್ರೆ ಮುಂದಿನ ಸಲಿಗೆ ಎಲ್ಲ ಕೊರಲೆನೇ ಹಾಕೊಳ್ಳಿ, ಹೌದಲ್ವಾ? ಈಗ ನಾವು ಪೂರ್ತಿ ಅದನ್ನೇ ಹಾಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಅಲ್ಲಿ ಉಳುವಾರಿಲ್ಲೂ ಅಷ್ಟೇ, ನಮ್ಮ ಗೋಳೆನಹಳ್ಳಿ ಮಾದಾಪುರದಲ್ಲೂ ಅಷ್ಟೇ, ಎಲ್ಲಾರು ಇಪ್ಪತ್ತು ಕುಂಟೆ ಮೂವತ್ತು ಕುಂಟೆ ಇಷ್ಟಕ್ಕೆ ಹಾಕೊಂಡಿರೋದು. ಅವ್ರ ಜಮೀನ್ ಜಾಸ್ತಿ ಇರ್ಬೋದು, ನೋಡೋಣ ಟ್ರಯಲ್ ಅಂತ. ಸೂಪರ್ ಆಗಿ ಚೆನ್ನಾಗಿ ಬಂದಿದೆ. ಆ ಬ್ಯಾಗಲ್ಲಿ ಬಿತ್ತನೆ ಬೀಜ ಇತ್ತವಳೆ, ತಲೆ ಕೆಡಿಸ್ಕೊಳ್ಳಂಗಿಲ್ಲ ಅಂತಂದ್ರೆ ತಡ್ಕೊಳ್ಳುತ್ತೆ. ಈ ನಾಟಿ ಹಸುಗಳಿದ್ದಾಗೆ ಸೀಮೆ ಹಸುಗಳಿಗೆ ಜಾಸ್ತಿ ಬಿಸಿಲಾದ್ರೆ ಹಾಲಿನ ಡಿಗ್ರಿಲಿ ಕಮ್ಮಿ ಆಗುತ್ತೆ. ಇಲ್ಲ ಅಂತಂತಂದ್ರೆ ಪೂರ್ತಿ ನಿಮಗೆ ಪ್ರತಿಯೊಂದು ಅದಕ್ಕೆ ಹೆಸರು ಬರೆದು ಹಾಕಿದೀವಿ, ಬೇಕಾದ್ರೆ ನೋಡಿ ಅದು ಯಾವ ಥರ ಇರುತ್ತೆ ಕುಡಿ, ಅದರಲ್ಲಿ ಹೆಸರು ಇರುತ್ತೆ ನೋಡಿ. ಅದು ಬಿತ್ತನೆ ಬೀಜ ಸಿಗುತ್ತೆ, ನಿಮಗೆ ಕೊಡಿಸ್ತೀವಿ. ಅರ್ಧ ಎಕರೆ ಮಾಡ್ತೀವಿ ಅಂತಂದ್ರೆ ಎರಡೇ ಎರಡು ಕೆ ಜಿ ಸಾಕು. ಅದಕ್ಕೆ ಬೇಕಾದ್ರೆ ಒಂದಕ್ಕೆ ಮೂರಷ್ಟು ಎರೆ ಗೊಬ್ಬರ, ಇಲ್ಲ ಅಂತಂದ್ರೆ ಮರಳು, ಇಲ್ಲ ಅಂತಂದ್ರೆ ಗೊಬ್ಬರ ನೀವೇನು ಇಪ್ಪತ್ತು ಇಪ್ಪತ್ತು ಇಪ್ಪ ಹಾಕೊಳ್ತೀರ ಅದನ್ನ ಹಾಕೊಂಡು ಮಾಡ್ಬೋದು. ಇದು ಸಾವಯವನೇ ಇದೆ ಇದು, ಹೌದಲ್ವಾ? ಜೊತೆಲಾಗೂ ಬರುತ್ತೆ, ಇಲ್ಲ ನೀವು ಸಪ್ರೇಟಾಗಿ ಮಾಡ್ಕೊಂಡ್ರು ಬರುತ್ತೆ. ಇದಕ್ಕೆ ಅತಿ ಹೆಚ್ಚು ಏನಪ್ಪ ಅಂದ್ರೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿರೋದ್ರಿಂದ, ಆಮೇಲೆ ಇದಕ್ಕೆ ಫೈಬರ್ ಕಂಟೆಂಟ್ ನಾರಿನಂಶ ಜಾಸ್ತಿ ಇರೋದ್ರಿಂದ ದೃಢವಾಗಿ ಚೆನ್ನಾಗಿ ಬರುತ್ತೆ. ಕಾಳು ಇರ್ಬೋದು, ನಿಮ್ಮ ಕಡ್ಡಿ ದನಗಳಿಗೆ ಹಾಕೋದಿರ್ಬೋದು ಬರುತ್ತೆ. ಇದು ನೂರು ನೂರತ್ತು ದಿವಸಕ್ಕೆ ಬರುತ್ತೆ.
ಈ ನೂರತ್ತು ದಿವಸಕ್ಕೆ ಬಂದಾಗ ಏನಾಗುತ್ತೆ ಅಂತಂತಂದ್ರೆ ಅವತ್ತಿನ ರೇಟ್ ಏನಿರುತ್ತೆ ಅದೇ ರೇಟ್ಗೆ ಆ ರೈತರು ಏನ್ ಮಾರ್ತಾರೆ ಅದೇ ರೇಟು ನಿಮ್ಮಲ್ಲಿ ಪರ್ಚೇಸ್ ಮಾಡ್ತಾರೆ, ಹೌದಲ್ವಾ?
ಹಾಂ.
ಈಗ ಅಕಸ್ಮಾತ್ ಇಲ್ಲಿ ಅರವತ್ತು ಎಪ್ಪತ್ತು ರೂಪಾಯಿ ನಡೀತಾ ಇತ್ತು ಅಂತ ತಿಳ್ಕೊಳ್ಳಿ, ಯಾರೋ ಬಂದು ತೊಂಬತ್ತು ರೂಪಾಯಿ ಕೇಳ್ಬಿಟ್ರು, ಕೊಡಿ, ಏನು ಅವ್ರಿಗೆ ಕೊಡ್ಬೇಕು ಅಂತ ಏನಿಲ್ಲ. ಹೇಳಿದ ಅರ್ಥ ಆಯ್ತಾ?
ತಡ್ರಿ, ಫೋನ್ ಇದು ಮಾಡ್ತೀನಿ, ಫೋನ್ ಮಾಡ್ತೀನಿ.
ಅಲ್ಲಿ ಡಬಲ್ ರೇಟ್ ಇರುತ್ತೆ. ನೀವು ಇಲ್ಲಿ ಯಾರೋ ಬಂದು ನಮ್ಗೆ ವಿಶೇಷವಾಗಿ ಬೇಕಪ್ಪ, ನನಗೊಂದು ಹತ್ತು ಕ್ವಿಂಟಾಲು ಅಂತಂದ್ರೆ ಇಲ್ಲೇ ನೀವು ಬೇಕಾದ್ರೆ ಸೇಲ್ ಮಾಡೋದಕ್ಕೆ ನಿಮಗೆ ನಿಮ್ಮ ವಸ್ತು ನಿಮ್ಗೆ ಅಧಿಕಾರ ಇರ್ತದೆ, ಹೌದಲ್ವಾ? ಅಯ್ಯೋ ನಾವು ಬೆಳೆದಿದ್ದೀವಿ ನಮಗೆ ಕೊಡಬೇಕು ಅನ್ನೋದು ಏನಿಲ್ಲ, ಅದು ನಾವೇನು ಮಾಡೋದಲ್ಲ, ಅದು ಪೂರ್ತಿ ನಿಮ್ಮ ರೈತರಿಗಿಂದ ಕೊಡಿಸ್ತೀವಿ, ಆ ರೈತರೇ ತಗೊಳ್ತಾರೆ. ನಿಮ್ಗೆ ಯಾಕೆ ಈ ಥರ ಲಿಂಕ್ ಮಾಡಿರೋದು ಅಂತಂತಂದ್ರೆ, ಯಾವುದೇ ನಾವು ಮಾಡೋಕ್ಕೋದಾಗ ಮಾರ್ಕೆಟಿಂಗಿಂದು ನಮಗೆ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ. ಪ್ರಾಬ್ಲಮ್ ಬರಬಾರ್ದು ಅನ್ನೋ ಉದ್ದೇಶಕ್ಕೆ ನಾವೇನು ಮಾಡಿದ್ದೀವಿ, ಬಿತ್ತನೆ ಬೀಜನ ಅಲ್ಲಿಂದ ಕೊಡಿಸೋದು, ತಗೊಂಡು ಅವ್ರಿಗೆ ವಾಪಸ್ ಅವರೇ ತಗೊಂಡು ಅವ್ರು ಆ ಕಡೆಯಿಂದ ದೊಡ್ಡದಾಗಿ ಸೇಲ್ ಮಾಡಲಿ ಅನ್ನೋ ಉದ್ದೇಶಕ್ಕೆ. ಈಗ ಹೆಚ್ಚು ಕಮ್ಮಿ ಎಲ್ಲರೂ ಬೆಳೆಗೆ ಸ್ಟಾರ್ಟ್ ಮಾಡಿದಾಗ ನೋಡಿ, ಚನ್ನಪಟ್ಟಣ, ಅರಸೀಕೆರೆ, ಆಮೇಲೆ ನಮ್ಮ ಇದು ಯಾವುದು ಇರಿಸಾವೆ, ಎಲ್ಲ ಕಡೆ ರಾಗಿ ಬೆಲ್ಟ್ ಎಲ್ಲೆಲ್ಲಿದೆ ಎಲ್ಲ ಕಡೆನೂ ಬೆಳಿಬೋದು. ಇದೇನಪ್ಪ ಅಂತಂತಂದ್ರೆ ಎಲ್ಲ ಮಣ್ಣಿಗೂ ಚೆನ್ನಾಗಿ ಬರುತ್ತೆ, ಅರ್ಥ ಆಗುತ್ತಾ? ಎಲ್ಲ ಮಣ್ಣಿಗೂ ಬರುತ್ತೆ, ಎಲ್ಲ ಕಾಲದಲ್ಲೂ ಹಾಕ್ಬೋದು ಇದನ್ನ. ಅಯ್ಯೋ ಚಳಿಗಾಲಕ್ಕೆ ಹಾಕಂಗಿಲ್ಲ, ಹಿಂಗಾರಿ ಹಾಕಂಗಿಲ್ಲ, ಮುಂಗಾರು ಹಾಕಂಗಿಲ್ಲ, ಏನಿಲ್ಲ, ಯಾವ ಕಾಲಕ್ಕೆ ಹಾಕಿದ್ರು ಚೆನ್ನಾಗಿ ಬರುತ್ತೆ. ಹಾಗಾಗಿ ನೀವು ನಿಮ್ಗೆ ನೀರಾವರಿ ಇತ್ತು ಅಂತಂತಂದ್ರೆ ನಿಮ್ಗೆ ಯಾವಾಗ ನಿಮ್ಗೆ ಜಮೀನು ಫ್ರೀ ಆಗುತ್ತೆ, ನಿಮ್ಗೆ ಯಾವಾಗ ಬೆಳೆ ತೆಕ್ಕೊಂಡು ತಡೆಯಪ್ಪ ಇನ್ನೇನು ಬೆಳೆ ಬೆಳೆಯಲ್ಲ ಅಂತ ಅಂತೀರಿ ಅವಾಗ ಹಾಕೋಬಹುದು. ಇಲ್ಲ ಮುಂಗಾರು ಹಾಕೊಂಡು ಚೆನ್ನಾಗಿ ಬರುತ್ತೆ, ಹಿಂಗಾರು ಈಗ ಹಾಕೊಂಡ್ರು ಚೆನ್ನಾಗಿ ಬರುತ್ತೆ, ಹೌದಲ್ವಾ? ಕೆಲವರು ಬೇಸಿಗೆಲ್ಲೂ ಹಾಕೊಂಡು ಬೆಳೆದಿದ್ದಾರೆ, ಜನವರಿಗೆ ಹಾಕೊಂಡು ಮಾರ್ಚು ಏಪ್ರಿಲ್ಗೆಲ್ಲ ತಗೊಂಡು ತಿರ್ಗಾ ಇನ್ನೊಂದು ಬೆಳೆ ಹಾಕ್ತಾ ಇದ್ದಾರೆ. ಯಾಕೆಂತಂದ್ರೆ ಈಗ ಜೋಳ ಮುಗಿದ ತಕ್ಷಣ ಎಲ್ಲ ನಿಮ್ಮ ಜಮೀನು ಖಾಲಿ ಆಗುತ್ತೆ, ರಾಗಿ ಏನ್ ಬಿಡ್ತೀರಿ, ರಾಗಿ ಬಿಡೋದು ಜೊತೆಯಲ್ಲಿ ಇದು ಅರ್ಧಕ್ಕೆ ತಗೊಳ್ಳಿ, ಇದೊಂದು ಅರ್ಧ ಎಕರೆ. ಈಗ ಅರ್ಧ ಎಕರೆ ನೀವು ರಾಗಿ ಮಾಡ್ತೀವಿ ಅಂದ್ರೆ ಒಂದು ಹತ್ತು ಕುಂಟೆಗೆ ಇದನ್ನ ಬಿಡಿ, ಇನ್ನೊಂದು ಹತ್ತು ಕುಂಟೆ ರಾಗಿ ಬಿಟ್ಕೊಳ್ಳಿ ಬೇಕಾದ್ರೆ, ನೋಡಿ ನಿಮ್ಗೆ ಗೊತ್ತಾಗುತ್ತೆ ಏನು ಅಂತ. ಬೇಕು ಅಂತಂತಂದ್ರೆ ನಾವು ಸೀಡ್ಸ್ನ ತರಿಸೋಂಥ ವ್ಯವಸ್ಥೆಗಳು ಮಾಡ್ತೀವಿ. ಖಾಲಿ ನೂರ ಹತ್ತು ರೂಪಾಯಿಗೆ ಅವ್ರು ಕೊಡ್ತಾ ಇದ್ದಾರೆ ಸಬ್ಸಿಡಿಲಿ, ಅದು ನೀವು ಬೇಕಾದ್ರೆ ಕೇಳ್ಕೊಬೋದು. ಇನ್ನೂರೈವತ್ತು ರೂಪಾಯಿ ಕೆ ಜಿ ಇದೆ ಯಾವುದು ಈ ಕೊರಲೆ. ಇದು ಬೆಳೆಯೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂತಂತಂದ್ರೆ ರಾಗಿಗಿಂತ ಡಬಲ್ ಬರುತ್ತೆ, ಆದಾಯ ಚೆನ್ನಾಗಿ ಬರುತ್ತೆ, ನಿಮ್ಗೆ ಸೇಲು ಇಲ್ಲೇ ಆಗುತ್ತೆ. ರಾಗಿ ಕಡ್ಡಿ ಇದ್ದಂಗೆ ಇರೋದ್ರಿಂದ ನಿಮ್ಗೆ ದನಗಳು ಹುಲ್ಲು ಚೆನ್ನಾಗಿ ತಿನ್ನೋದ್ರಿಂದ ಡೈರಿಗೆ ಒಳ್ಳೆ ಹಾಲು ಬರುತ್ತೆ, ಗುಣಮಟ್ಟದ ಇರುತ್ತೆ. ಹಾಲಿನಲ್ಲಿ ನಿಮಗೆ ಇನ್ನೂ ಹಾಲು ಜಾಸ್ತಿ ಆಗೋದ್ರಿಂದ ದನಗಳು ಇಷ್ಟಪಟ್ಟು ತಿಂತಾ ಇರ್ತದೆ. ನಿಮಗೆ ಹುಲ್ಲಲ್ಲಿ ಹುಲ್ಲಿಂದ ನಿಮ್ಗೆ ಹಾಲಿಂದ ಬಂತು, ಈ ಬೆಳೆಯೋದ್ರಿಂದ ಡಬಲ್ ಆದಾಯನೂ ಸಿಗುತ್ತೆ.
ಅದೇ ನಾಳೆ ಬರ್ತೀನಿ ಸರ್ ಹುಷಾರು.
ರಾಗಿ ತಗೊಂಡು ನಿಮ್ಗೆ ನಲವತ್ತು ಸಾವಿರ ಬರೋ ಬದಲು ಇನ್ನೊಂದು ಮೂವತ್ತು ಮೂವತ್ತೈದು ಸಾವಿರ ಜಾಸ್ತಿ ಬಂದ್ರೆ ನಿಮ್ಗೆ ಲಾಸ್ ಅದು.
ಹಾಂ, ನಾಳೆ. ಇವತ್ತು.
ಇದಕ್ಕೆ ವಿಶೇಷವಾದ ಏನು ನಮಗೆ ಇದು ಬೇಕಾಗಿಲ್ವಲ್ಲ, ಏನ್ ಬೇಕಾಗಿಲ್ಲ, ಬೇಸಾಯ ಬೇಕಾಗಿಲ್ಲ.
ಹಾಂ ಹಾಂ ಹಾಂ. ಸರಿ ಸರಿ, ಆಯಿತು.
ತಡೆಯಪ್ಪ ಅದಕ್ಕೆ ವಿಶೇಷತೆ ಮಾಡಬೇಕು ನಾನು ಆಮೇಲೆ ಇದಕ್ಕೆ ವಿಶೇಷತೆ ಏನಿಲ್ಲ. ರಾಗಿ ಹೆಂಗ್ ಮಾಡ್ತಿರೋ ಕಸುಬನ ಇದು ಅದನ್ನೇ ಮಾಡೋದು ಬಿಟ್ರೆ ಇದರಲ್ಲಿ ಬೇರೆ ಥರದ್ದು ಏನೂ ಇಲ್ಲ. ಅರ್ಥ ಆಗುತ್ತಾ? ಹಂಗಾಗಿ ಈಗ ನೀವು ಮಾಡಬೇಕು ಅಂತ ಅನ್ನೋದಾದ್ರೆ ನಮಗೆ ಹಿಂಸೆ ಇಲ್ಲ. ಯಾಕೆ ಹಿಂಸೆ ಇಲ್ಲ ಅನ್ನೋದಾದ್ರೆ ಈ ಸಲ ಮಾತ್ರ ನಾವು ಹೇಳ್ತೀವಿ, ಮುಂದಿನ ಸಲ ಅವ್ರವರೇ ಮಾಡ್ತಾರೆ. ಈಗ ನೋಡಿ, ಈಗಾಗಲೇ ನೂರು ರೈತರು ಕೊಟ್ಟಿದ್ದೀವ, ಮುಂದಿನ ಸಲ ಮುನ್ನೂರು ಜನ ಅವರೇ ಉಟ್ಕೊಳ್ತಾರೆ.
ನಾಳೆ ನಾಳೆ ಹುಷಾರಿದ್ದು.
ನಿಮ್ಮೂರಿಗೆ ಯಾಕೆ ಕೊಟ್ಟಿದ್ದೀವಿ ಅಂತಂದ್ರೆ ಇಲ್ಲೆಲ್ಲ ನೀವು ಕೃಷಿ ಚೆನ್ನಾಗಿ ಮಾಡ್ತಾ ಇದ್ದೀರಿ, ಹಾಗಾಗಿ ನೀವು ರಾಗಿನೂ ಬೆಳೀತಾ ಇದ್ದೀರಿ. ಜೊತೆಯಲ್ಲಿ ನೀವು ಮೇಯ್ನ್ ಕ್ರಾಪ್ ಮಾಡದೇ ಇದ್ರು ಉಪ ಕ್ರಾಪ್ ಆಗಿ ನೀವು ಇದನ್ನ ಮಾಡೋದಕ್ಕೆ ತೊಂದರೆ ಇಲ್ಲ, ನೀವು ಮಾಡ್ಬೋದು.
ಒಂದು ಗಂಟೆ ಬಾಗಲಕೋಟೆ.
ನೀವು ಮಾಡೋದಕ್ಕೆ ಬಿತ್ತನೆ ಬೀಜನ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ. ಬೆಳೆದ ಮೇಲೆ ನಿಮಗೆ ಈ ಕಡೆಯಿಂದ ನಿಮಗೆ ಲಿಂಕ್ ಕೊಡ್ತೀವಿ ಎಫ್ ಪಿ ಸಿದು. ಆ ಲಿಂಕ್ ಕಡೆಯಿಂದ ಅವ್ರು ಬಂದು ಡೈರೆಕ್ಟಾಗಿ ನೋಡ್ತಾರೆ, ನೋಡ್ಬಿಟ್ಟು ಅಲ್ಲೇ ನಿಮ್ಮ ಅಕೌಂಟಿಗೆ ದುಡ್ಡು ಹಾಕಿ ಆಮೇಲೆ ತಗೊಂಡು ಹೋಗ್ತಾರೆ. ಓಕೆನಾ? ನೀವು ಆಮೇಲೆ ಇದನ್ನ ಸ್ಟಾಕ್ ಇಡಬಹುದು. ಇದಕ್ಕೆ ಕಾಯಿಲೆ ಬರದಲ್ಲೇ ಇರೋದ್ರಿಂದ ನೀವು ಪ್ಲಾಸ್ಟಿಕ್ ಚೀಲದಲ್ಲಿ, ಬೂಸು ಚೀಲದಲ್ಲೋ ಇಲ್ಲಾಂತಂದ್ರೆ ಚೆನ್ನಾಗಿರೋದು ಗೋಣಿ ಚೀಲ ಅಲ್ಲ, ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿಟ್ಕೊಂಡ್ರೆ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಹಳೇದಾದಂಗೆ ಆದಂಗೆ ಆದಂಗೆ ರೇಟ್ ಜಾಸ್ತಿ. ಹೇಳಿದ ಅರ್ಥ ಆಯ್ತಾ?
ಹ್ಞೂ.
ಅಯ್ಯೋ ತಡಿಯಪ್ಪ ನಾನು ಸ್ಟಾಕ್ ಇಟ್ಕೊಂಡೆ ಯಾರು ತಗೊಳ್ಳಲ್ಲ ಅನ್ನಂಗಿಲ್ಲ. ಎರಡು ತಿಂಗಳು ಲೇಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಬರುತ್ತೆ ದುಡ್ಡು ಈ ಥರ. ಯಾಕೆಂದ್ರೆ ಇಡೋದ್ರಿಂದ ನಿಮಗೆ ತೊಂದರೆ ಇಲ್ಲ, ಇದಕ್ಕೆ ಯಾವುದೇ ರೀತಿ ಕಾಯಿಲೆ ಬರಲ್ಲ. ಕೆಲವ್ರು ಅನ್ಬೋದು, ಸರ್ ನಾನು ಅಗಸ್ನ ಹಾಕೊಂಡಿದ್ದೀನಿ ಅದ್ರೊಳಗಡೆ ಹಾಕ್ತೀನಿ. ನೋಡ್ರಿ, ಈಗ ಎಲ್ಲರೂ ಕೊರೋ ಕೊರೋನಾ ಬಂದಾಗ ಹತ್ತು ಜನ ಕೊರೋನಾ ಇರ್ತದೆ, ಒಬ್ಬ ನಾನು ಗಟ್ಟಿಮುಟ್ಟಾಗಿ ಒಳಗಡೆ ಹೋದ್ರೆ ನಂಗೆ ಕೊರೋನಾ ಬರುತ್ತಾ ಇಲ್ವಾ?
ಬರುತ್ತೆ.
ಎಲ್ಲರಿಗೂ ಬರ್ತದೆ.
ಬಂದೇ ಬರುತ್ತೆ. ಇದು ಹಂಗೇನೆ, ಇದು ಏನೇ ತಳಿ ಚೆನ್ನಾಗಿದ್ರು ಸಹ ನೀವು ಅರಿಶಿನ ಗಿರಿಶಿನ ಹಾಕ್ಬಿಟ್ಟು ಒಳಗಡೆ ಸಿಕ್ಕಾಬಿಟ್ಟು ಔಷಧಿ ಹೊಡಿರ್ತೀರಿ, ಸಿಕ್ಕಾಬಿಟ್ಟು ಗೊಬ್ಬರ ಅದ್ರೊಳಗಡೆ ಏನೂ ಇರಲ್ಲ, ಏನೇ ಬಿದ್ದೋದಕ್ಕೆ ಹುಳ ಬಂದೇ ಬರಬೇಕು, ಹೌದಾ? ಇದಕ್ಕೂ ಬರುತ್ತೆ. ಬಂದಾಗ ಅದಕ್ಕೆ ಇದಕ್ಕೆ ವಿಶೇಷತೆ ಏನಿಲ್ಲ ಅಂತ ಪ್ಲಾಟ್ಗೆ ಹಾಕಿದಾಗ ಏನು ಗೋಮೂತ್ರ ನಿಮ್ಮಲ್ಲಿ ಹಸುನಲ್ಲಿ ಇರುತ್ತೆ, ಅದು ಒಂದು ಲೀಟ್ರಿಗೆ ಹತ್ತು ಇಲ್ಲ ಹದಿನೈದು ಪರ್ಸೆಂಟ್ ನೀವು ಇದಕ್ಕೆ ನೀರು ಹಾಕ್ಕೊಂಡು ಸ್ಪ್ರೇ ಕೊಟ್ಟರೆ ಸಾಕು. ಒಂದಕ್ಕೆ ಹದಿನೈದು, ಒಂದು ಲೀಟ್ರ್ ನೀವು ಗಂಜಲ ಹಾಕೊಂಡ್ರೆ ನೀವು ಹದಿನೈದು ಲೀಟ್ರ್ ಕ್ಯಾನ್ಗೆ ಹದಿನೈದು ಲೀಟ್ರ್ ನೀರು ಹಾಕೊಳ್ಳೋದು,
ಅದಕ್ಕೆ.
ಹಾಂ.
ಸ್ಪ್ರೇ ಕೊಟ್ಟರೆ ಸಾಕು, ಇನ್ನೇನು ಬೇಕಾಗಿಲ್ಲ.
ಹಾಂ.
ಗೊತ್ತಾಯ್ತಾ? ಇದಕ್ಕೂ ವಿಶೇಷವಾದ ಔಷಧಿ ಬೇಕಾಗಿಲ್ಲ, ವಿಶೇಷವಾದ ಕಸುಬು ಬೇಕಾಗಿಲ್ಲ. ನಾವು ಇದನ್ನ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂತಂತಂದ್ರೆ, ಈಗಾಗಲೇ ನೀವು ಇದರಿಂದನೇ ನೋಡಿ, ದೋಸೆ ಹಿಟ್ಟು ಇರ್ಬೋದು, ರಾಗಿ ಹಿಟ್ಟು ಇರ್ಬೋದು, ಆಮೇಲೆ ಕೇಸರಿ ಬಾತ್ ಇರ್ಬೋದು, ನಿಮ್ಗೆ ಲಾಡ್ ಇರ್ಬೋದು, ಜಾಮೂನ್ ಇರ್ಬೋದು, ಮಕ್ಳಿಗೆಲ್ಲ ಕೊಡ್ತೀರಲ್ಲ ಕೇಕು ಅದು ಸಹ ಇರ್ಬೋದು, ಆಮೇಲೆ ಬಿಸ್ಕೆಟ್ ಇರ್ಬೋದು, ಎಲ್ಲ ಸಿರಿಧಾನ್ಯದ ಬಂದಿದೆ ಈಗ. ಸಿರಿಧಾನ್ಯದ್ದು ನಿಮ್ಮ ಮಕ್ಳಿಗೆ ಏನಾದ್ರು ಕೊಡಿಸ್ಬೇಕಾದ್ರೆ ಮೈದಾ ಹಿಟ್ಟಿನ ಕೊಡಿಸ್ಬೇಡಿ, ಅಕಸ್ಮಾತ್ ಕೊಡಿಸ್ಲೇ ಕೊಡಿಸೋದೇ ಬೇಡ. ಅಕಸ್ಮಾತ್ ಅವ್ರು ಹಠ ಮಾಡ್ತಾರೆ ಏನಾದ್ರೆ ಈ ಸಿರಿಧಾನ್ಯದ ಕೊಡಿಸಿ, ಸೇಮ್ ರೇಟ್ ಇರುತ್ತೆ, ಆರೋಗ್ಯ ಚೆನ್ನಾಗಿರ್ತದೆ. ಅರ್ಥ ಆಯ್ತಾ? ಆಮೇಲೆ ಬೆಲ್ಲದಲ್ಲಿ ಮಾಡಿರೋದು ಸಿಗ್ತಾ ಇದೆ. ಪೂರ್ತಿ ಸಕ್ಕರೆ ಮಾಡಿ ಪೂರ್ತಿ ಎಲ್ಲ ಕ್ಯಾನ್ಸರ್ ಪಡ್ಸೋದ್ಕಿಂತ ಮಕ್ಳಿಗೆ ಗೊತ್ತಿರೋದಿಲ್ಲ, ತಿಂದ್ಬಿಡ್ತಾರೆ. ನಾವೇನಪ್ಪ ಅಂತಂದ್ರೆ ಸ್ವಲ್ಪ ಬದಲಾವಣೆ ಮಾಡಿ, ಅವ್ನು ಕೇಕ್ ಕೇಳ್ತಾನೆ ಸಿರಿಧಾನ್ಯದ ಕೊಡಿಸಿ, ಅವನು ಬಿಸ್ಕೆಟ್ ಕೇಳ್ತಾನೆ ಸಿರಿಧಾನ್ಯದ ಕೊಡಿಸಿ. ನಾನು ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನಿಮ್ಮ ಮನೇಲೂ ಅಷ್ಟೇ, ನೀವು ಮಾಡ್ಬೇಕಾದಾಗ ಕೆಲವರು ತಿಂದಿರ್ಬೋದು, ತಿಂದಿಲ್ಲದೆ ಇರ್ಬೋದು. ಸಿರಿಧಾನ್ಯ ಮಾಡ್ಬೇಕಾದ್ರೆ ಒಂದು ಟೆಕ್ನಿಕ್ ಇದೆ. ನೀವು ಅಡುಗೆ ಮಾಡ್ಬೇಕಾದಾಗ ಏನ್ ಮಾಡ್ಬೇಕು ಅಂತಂದ್ರೆ ಐದರಿಂದ ಎಂಟು ಗಂಟೆ ನೆನೆ ಹಾಕ್ಬೇಕು ಇದನ್ನ. ಯಾಕೆ ಅಂತಂದ್ರೆ ಬೇಗ ನೆನೆಯಲ್ಲ ಇದು, ಈ ತೊಗಟೆ ಇರೋದ್ರಿಂದ. ಈ ತೊಗಟೆ ಚೆನ್ನಾಗಿ ನೆಂದಾಗ ಡಬಲ್ ಆಗುತ್ತೆ. ನೀವು ಒಂದು ಪಾವುನ ಇಬ್ರು ಊಟ ಮಾಡ್ತೀವಿ ಅಂತಂತಂದ್ರೆ ಇದು ಅರ್ಧ ಪಾವು ಇಬ್ರು ಊಟ ಮಾಡ್ಬೋದು, ಅಷ್ಟು ಅರಳುತ್ತೆ, ಬೇಗ ಜೀರ್ಣ ಆಗೋದಿಲ್ಲ, ನಿಧಾನಕ್ಕಾಗುತ್ತೆ. ಗೊತ್ತಾಯ್ತಾ? ನಿಮ್ಮಲ್ಲಿಗಂತ ಬೊಜ್ಜು ಕಮ್ಮಿ ಆಗೋಗುತ್ತೆ, ನಿಮ್ಮಲ್ಲಿಗಂತ ಕಾಯಿಲೆಗಳೆಲ್ಲ ಕಂಟ್ರೋಲಿಗೆ ಬರುತ್ತೆ. ಹೌದಾ? ಮೆಡಿಸನ್ ತಿಂದು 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 ನಾವು ಆರೋಗ್ಯ ಹಾಳು ಮಾಡ್ಕೊಳ್ಳೋದಕ್ಕಿಂತ ಈ ಸಿರಿಧಾನ್ಯ ಒನ್ ಟೈಮ್ ತಿನ್ನಿ. ಈಗ ಇಲ್ಲ ಅನ್ನ ಮಾಡ್ಕೊಳ್ಳೋದು, ಇಲ್ಲ ಚಪಾತಿ ಮಾಡ್ಕೊಳ್ಳೋದು, ಇಲ್ಲ ಅಂತಂದ್ರೆ ನೀವು ಇದರಿಂದ ಏನಾದರೂ ಪುಳಿ ಒಗ್ಗರಣೆನೋ, ಚಿತ್ರಾನ್ನನೋ, ಬಾತೋ, ಸೂಪೋ ಏನ್ ಬೇಕಾದ್ರೂ ಮಾಡ್ಬೋದು, ಇಲ್ಲ ಮುದ್ದೆನಾಗ ಮಾಡ್ಕೋಬೋದು.
ಒನ್ ಟೈಮ್ ಉಪಯೋಗಿಸ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಬೇಕಾದ್ರೆ ನೀವು ಒಂಬತ್ತು ದನಗಳು ಇಟ್ಕೊಂಡು ಉಪಯೋಗಿಸೋದಕ್ಕೆ ಅನುಕೂಲ ಆಗುತ್ತೆ. ನಾನು ಯಾಕೆ ಹೇಳಿದೆ ಅಂತಂದ್ರೆ, ಈಗ ರಂಗಣ್ಣವ್ರಿಗೂ ಅಷ್ಟೇ, ಈಗ ಹೆಚ್ಚು ಕಮ್ಮಿ ಮೂರು ವರ್ಷದಿಂದ ತಿಂತಾ ಇದ್ದಾರೆ, ನನಗೆ ಗೊತ್ತಿರ್ಲಿಲ್ಲ. ಅವ್ರ ಮನೆಗೆ ಹೋದ ಸಾಕು ಬೇಕು ಅಂತ ಅಂದ್ಬಿಟ್ಟು ಕೂರಿಸ್ಕೊಂಡು ಈಗ ಅಲ್ಲಿ ದೇವಸ್ಥಾನದ ಹತ್ರನೇ ಅವ್ರು ಒಂಬತ್ತು ಗಂಟೆಲಿ ಮೀಟಿಂಗ್ ಮಾಡಿದ್ರು ನೈಟು. ಎಷ್ಟು ಜನ ಸೇರಿದ್ರು ಗೊತ್ತಿಲ್ಲ, ಚೇರ್ ಹಾಕೊಂಡು. ಈಗ ನೋಡಿ ಅಲ್ಲಿ ಹೆಚ್ಚು ಕಮ್ಮಿ ಒಂದು ಐವತ್ತು ರೈತರು ಮಾಡ್ತಾ ಇದ್ದಾರೆ. ನಾನು ಯಾಕೆ ಹೇಳಿದೆ ಅಂತಂದ್ರೆ, ಹಿಂಸೆ ಇಲ್ಲ, ಅವ್ರು ಇಷ್ಟಪಟ್ಟು ಅವ್ರು ತಿನ್ನೋರು ಅಲ್ಲೇ ಇದ್ದಾರೆ. ಅವರೇ ಹೇಳಿದ್ರು, ನಾನು ತಿಂದ ಮೇಲೆ ನನ್ನ ಮಾತ್ರೆಗಳಿಲ್ಲ, ಇಲ್ಲ ಅಂತಂದ್ರೆ ಎಷ್ಟು ಮಾತ್ರೆ ತಿಂತಾ ಇದ್ದೆ ಗೊತ್ತಾ ನನಗೆ ಅಂತ ಹೇಳಿದ್ರು. ಅವ್ರೊಬ್ಬರೇ ಅಂತಲ್ಲ, ಆ ಥರ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನೀವು ಬೇಕಾದ್ರೆ ಪೂರ್ತಿ ಹಾಸ್ಪಿಟ್ಲಿಗೆ ಹೋಗೋದು ಕಮ್ಮಿ ಮಾಡ್ಕೋಬೋದು, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದ್ರಲ್ಲಿ ಅನುಕೂಲ ಆಗುತ್ತೆ. ಬೆಳೆದಿಲ್ಲ ನೀವು ತಿನ್ನಿ ಅಂತಲ್ಲ, ಬೆಳೆದಿದ್ದನ್ನ ಮಾರ್ಕೆಟ್ ಮಾಡಿದ್ರೆ ನಿಮ್ಗೆ ಡಬಲ್ ರೇಟು. ವ್ಯವಸಾಯದಲ್ಲಿ ನೀವು ಜಮೀನಲ್ಲಿ ಮಾಡೋದ್ರಿಂದ ಗೊಬ್ಬರ ಕಮ್ಮಿ ಹಾಕೊಂಡು ಹೋಗ್ಬೋದು. ವ್ಯವಸಾಯ ನಾರ್ಮಲ್ಲು ರಾಗಿ ಮಾಡ್ದಂಗೆ ಆ ಹುಲ್ಲು ಹಾಕೋದ್ರಿಂದ ನಿಮ್ಮ ದನಗಳಲ್ಲಿ ಅತಿ ಹೆಚ್ಚು ಹಾಲು ಚೆನ್ನಾಗಿ ಬರುತ್ತೆ, ಡಿಗ್ರಿ ಎಸ್ ಎನ್ ಎಫ್ ಚೆನ್ನಾಗಿ ಬರ್ತದೆ. ಆಮೇಲೆ ನಿಮಗೆ ವಾತಾವರಣಕ್ಕೂ ಚೆನ್ನಾಗಿ ಹೊಂದ್ಕೊಂಡಿರೋದ್ರಿಂದ ನಿಮ್ಮ ಮಾರ್ಕೆಟು ಚೆನ್ನಾಗಿರೋದ್ರಿಂದ ಮಾಡೋದ್ರಲ್ಲಿ ಅನುಕೂಲ ಇದೆ. ಗೊತ್ತಾಯ್ತಾ? ನೀವು ಮಾಡ್ತೀವಿ ಅಂದರೆ ನಮಗೆ ನೀವು ಲೀಸ್ಟ್ ಕೊಟ್ಟರೆ ಸಾಕು. ಆ ಲೀಸ್ಟ್ ಪ್ರಕಾರ ನಾವೇನು ಮಾಡ್ತೀವಿ, ಅಲ್ಲಿ ಇಂಡೆಂಟ್ ಕೊಟ್ಟು ನಿಮಗೆ ತರಿಸ್ಕೊಡೋಂಥ ವ್ಯವಸ್ಥೆಗಳನ್ನ ಬಿತ್ತನೆ ಬೀಜ ನಾವು ಮಾಡ್ತೀವಿ. ಅರ್ಥ ಆಯ್ತಾ?
ಹಾಂ, ಇದು ನೀವು ಹೇಳಿದ್ರಲ್ಲ ಈಗ ಇಷ್ಟ ಬಿಟ್ಟವ.